ಒಬ್ಬ ಹಿರಿಯ ಒಂದೇನೋ ಪಥ್ಯ ಹೇಳ್ತಾನೆ, ಇಂಥ ಪದಾರ್ಥವನ್ನು ಸ್ವೀಕರಿಸುವಂತ ಬಹಳ ಕಾಳಜಿಯಿಂದ ಹೇಳ್ತಾನೆ. ಎಷ್ಟು ಹೇಳಿದ್ರು ಮರ್ತುಕಾಮಃ, ಆ ಸಾಯುವ ಅಥವಾ ಆ ರೋಗದಿಂದ ಬಳಲುವ ಒಂದು ಯೋಗ ಅವನಿಗಿದ್ದರೆ ಎಷ್ಟೇ ಒಳ್ಳೆ ಮೆಡಿಸಿನ್ ಹೇಳಿ ಅಥವಾ ಮೆಡಿಸಿನ್ ತಗೊಂಡಾಗ್ಲೂ ಆ ಡಾಕ್ಟರ್ ಮೇಲೇನೆ ನಂಬಿಕೆ ಇರ್ತದೆ. ಇವುಗಳೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಮಾಡಿ ನಮ್ಮನ್ನು ಕೊಲ್ಲಿಕ್ಕೋಸ್ಕರವೇ ಇದ್ದಾವೆ ಅಂತ ಅನ್ಕೊಂಡು ಅವನು ಮಾತ್ರೆ ತಗೊಂಡ್ರೆ ಏನಾಗುತ್ತೆ? ಯಮರಾಜನಿಗೆ ಹೆಲ್ಪ್ ಆಗುತ್ತೆ, ಒಟ್ಟಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಅವನಿಗೆ ಜಾಸ್ತಿ ಸಖ್ಯ ಸಿಗುತ್ತೆ. ಆದರೆ ಮೂಲತಃ ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥವರು ಬೇಕಾದಷ್ಟು ಜನ ಈ ಜಗತ್ತಿನ ತುಂಬ ತುಂಬಿದ್ದಾರೆ. ಆದರೆ ಅವರು ಯಾವತ್ತೂ ಕೂಡ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಬೋರ್ಡ್ ಹಾಕೊಂಡು ತಿರುಗಲ್ಲ. ಆದ್ರಿಂದಾಗಿ ಅವರು ಸುದ್ದಿ ಆಗಲ್ಲ. ಈ ಸುದ್ದಿ ಆಗುವವರು ಇಡೀ ನೂರಾರು ಜಾಗದಲ್ಲಿ ಒಬ್ರಿಬ್ಬರೇ ಮತ್ತೆ ಮತ್ತೆ ಹೆಚ್ಚು ಹೆಚ್ಚು ಕಾಣಿಸಿಕೊಳ್ತಾರೆ. ಆದ್ರಿಂದಾಗಿ ಜಗತ್ತಿನೆಲ್ಲೆಡೆ ಅನ್ಯಾಯವೇ ನಡೀತಾ ಇದೆ ಅಂತ ನಾವು ಭಾವಿಸ್ತೇವೆ. ಅದರಿಂದಾಗಿ ಒಳ್ಳೆಯ ಮದ್ದನ್ನು ಹೇಳಿದವನ ಮಾತಿಗೆ ಕಿವಿಕೊಡದೆ ಸಾಯಲು ಹೊರಟವ ಹೇಗೆ ಅದನ್ನು ನಿರಾಕರಿಸಿ ಮತ್ತೂ ಮತ್ತು ಅಪಾಯವನ್ನೇ ತನ್ನ ಮೇಲೆ ಎಳೆದುಕೊಳ್ಳುತ್ತಾನೋ ಹಾಗೆ ರಾವಣನು ಕೂಡ ಈ ಪಥ್ಯಯುಕ್ತವಾದ, ಅವನು ಮೊದಲೇ ಹೇಳಿದ್ದಾನೆ, ವಕ್ತಾ ಶ್ರೋತಾಚ ದುರ್ಲಭ ಅಂತ. ಒಳ್ಳೆಯದನ್ನು ಹೇಳುವವರು, ಹೇಳಿದ್ದನ್ನು ಒಳ್ಳೆಯದು ಅಂತ ಸ್ವೀಕರಿಸುವವರು ಎರಡೂ ಕೂಡ ಲೋಕದಲ್ಲಿ ಅತ್ಯಂತ ದುರ್ಲಭ. ಆದರೆ ನೀನು ಮಾಡಿದ್ದೆಲ್ಲ ಸರಿ, ನೀನು ಅಂದ್ಕೊಂಡದ್ದೆಲ್ಲ ಯಾವಾಗಲೂ ಕರೆಕ್ಟೇ ಇರುತ್ತೆ ಅಂತ ಹೀಗೆ ಹೊಗಳು ಭಟ್ಟರು, ಬೊಗಳೆ ಬಿಡುವವರು ಬೇಕಾದಷ್ಟು ಲೋಕದಲ್ಲಿ ತುಂಬಿಕೊಂಡಿರ್ತಾರೆ. ಅವರಿಂದ ಲೋಕಕ್ಕೆ ಒಂದು ಪೈಸೆ ಉಪಕಾರ ಇಲ್ಲದೇ ಇದ್ರೂ ಕೂಡ ಬಹಳ ಮೆರೆದು ಕೊನೆಗೆ ನಾವು 50 ವರ್ಷ ಸರ್ವೀಸ್ ಸೇವೆ ಕೊಟ್ಟವರು, ಸೇವೆಯನ್ನು ಸಂಬಳ ತಗೊಂಡಿಲ್ವಾ? ಸಂಬಳ ತಗೊಂಡ ಮೇಲೆ ಸೇವೆ ಎಂಥದ್ದು? ಸೇವೆ ಅಂದರೆ ನಿರ್ವ್ಯಾಜವಾಗಿ ಮಾಡಿದರೆ ಸೇವೆ. ಆದರೆ ಹೇಳ್ಕೊಳ್ಳಿಕ್ಕೆ ನಾವು ಇಂಥದ್ದೆಲ್ಲ ಮಾಡಿದ್ದೇವೆ, ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ ಅಂತ ಬೇರೆಯವರು ಹೇಳದೇ ಇದ್ರು ತಾವೇ ಬರೆದು ಕೊಟ್ಟು ಇದನ್ನು ಪ್ರಿಂಟ್ ಮಾಡಿಸಿ ಹಾಕಿ ಅಂತ ತಾವೇ ಸಭೆ ಕರೆದು ತಮ್ಮನ್ನೇ ಬೆನ್ನು ತಟ್ಟಿಸಿಕೊಂಡು ಸಂತೋಷ ಪಡುವವರೇ ಬಹಳ ಪ್ರಸಿದ್ಧಿಯಲ್ಲಿ ಉಳಿದು ಬಿಡ್ತಾರೆ. ಆದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಕಾಣೋದಿಲ್ಲ, ಅಂಥವರ ಮಾತುಗಳು ಹಿತ ಆಗುವುದಿಲ್ಲ, ಅಂಥವರು ಕೊಟ್ಟ ಮದ್ದನ್ನು ಸ್ವೀಕರಿಸುವ ಧೈರ್ಯ ನಮಗೆ, ಯಾಕೆಂದರೆ ಈ ಉಳಿದವರ ಆರ್ಭಟವೇ ಜಾಸ್ತಿ ಇರುತ್ತೆ. ಆದ್ರಿಂದಾಗಿ ಯಾವ ಮದ್ದಿನ ಮೇಲೂ ನಂಬಿಕೆ ಇಲ್ಲದಂತಹ ದುಸ್ಥಿತಿ ಬರುತ್ತೆ. ಅದು ತುಂಬ ಹಾರಾಡುವವರ ಮಾತೇ ಬಲವಾಗಿ ನಿಲ್ಲುತ್ತೆ. ಆದ್ರಿಂದಾಗಿ ತಗೊಳ್ಬೇಡಿ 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 ಅಂದರು, ಯಾರು ತಗೊಳ್ಳಿಕ್ಕೆ ಹೋಗಲಿಲ್ಲ. ಅದು ಉಳಿಯುವುದಿಲ್ಲ, ಇನ್ನು ವ್ಯರ್ಥ ಆಗೋದು ಬೇಡ ಅಂತ ಎಲ್ಲಿಗೋ ರವಾನೆ ಆಯಿತು. ಈಗ ಅಲ್ಲಿಯವರೆಲ್ಲ ಎಂಥ ಅದ್ಭುತವಾದದ್ದನ್ನು ಭಾರತ ಕಳಿಸಿಕೊಟ್ಟಿದೆ ಅಂತಂದಾಗ ತಗೊಳ್ಬೇಕು ತಗೊಳ್ಬೇಕು ಅಂತ ಹಠ ಶುರುವಾಯಿತು. ಈಗ ಸಿಗ್ತಾ ಇರುವ ಮಟ್ಟ ಎರಡರ ಸಂಖ್ಯೆಯ ವ್ಯತ್ಯಾಸದಿಂದಾಗಿ ನಿಮಗೆ ನಡೆಸ್ಲಿಕ್ಕೆ ಬರೋದಿಲ್ಲ, ನೀವು ವ್ಯವಸ್ಥೆಗೆ ಉಪಯೋಗ ಇಲ್ಲ ಅಂತ ಬಡಿದುಕೊಳ್ಳುವವರ ಹಾಗೆ ಇಷ್ಟು ಚೆನ್ನಾಗಿ ಮಾರೀಚ ಬಾಯಿ ಬಿಟ್ಟು ಹೇಳಿದಾಗಲೂ ರಾವಣನ ತಲೆಯಲ್ಲಿ ಇದು ನನ್ನ ಒಳಿತಿಗಾಗಿ ಹೇಳಿದ ಮಾತು ಅಂತ ಹೋಗಲೇ ಇಲ್ಲ.